2026ರಲ್ಲಿ ಮಕರ ರಾಶಿಯವರಿಗೆ ಶ್ರಮ, ಧೈರ್ಯ ಮತ್ತು ಜವಾಬ್ದಾರಿಯಿಂದ ನಿಧಾನವಾದರೂ ಸ್ಪಷ್ಟ ಪ್ರಗತಿ ಕಂಡುಬರುವ ವರ್ಷ. ಗುರು ಆರನೇ ಮನೆಯಲ್ಲಿ ಇರುವುದರಿಂದ ಕೆಲಸದಲ್ಲಿ ಒತ್ತಡ ಹೆಚ್ಚಾದರೂ ಶತ್ರು, ಸ್ಪರ್ಧೆ, ಕಾನೂನು ಮತ್ತು ಉದ್ಯೋಗ ಸಂಬಂಧಿತ ಸಮಸ್ಯೆಗಳಲ್ಲಿ ನಿಧಾನ ಜಯ ಸಿಗುತ್ತದೆ. ಆರೋಗ್ಯದಲ್ಲಿ ಗ್ಯಾಸ್ಟ್ರಿಕ್ ನೋವು, ರಕ್ತ ಒತ್ತಡ ಅಥವಾ ಹಳೆಯ ಸಮಸ್ಯೆಯ ಪುನರುತ್ಪತ್ತಿಯ ಸಾಧ್ಯತೆ, ಹಾಗಾಗಿ ಎಚ್ಚರ ಅವಶ್ಯ. ದೈಹಿಕ ಆರೋಗ್ಯ ಕಾಪಾಡಿಕೊಳ್ಳಿ. ಪ್ರತಿನಿತ್ಯ ದೈಹಿಕ ಚಟುವಟಿಕೆಗಳು ನಿಮ್ಮದಾಗಿರಲಿ. ಜೂನ್ ನಂತರ ಆರೋಗ್ಯ ಸುಧಾರಣೆ, ಮದುವೆಗೆ ಅತ್ಯಂತ ಶುಭ ಸಮಯ. ವಿವಾಹ ಬಯಸುವವರಿಗೆ ಉತ್ತಮ ಜೋಡಿ ದೊರೆಯುವ ಯೋಗ. ದಾಂಪತ್ಯ ಜೀವನದಲ್ಲಿ ಸೌಹಾರ್ದತೆ, ಪರಸ್ಪರ ಅರ್ಥಮಾಡಿಕೊಳ್ಳುವಿಕೆ ಮತ್ತು ಹಳೆಯ ಗಲಾಟೆಗಳ ನಿವಾರಣೆ. ಉದ್ಯೋಗದಲ್ಲಿ ಹೊಸ ಸಹಕಾರ, ಹೊಸ ಒಪ್ಪಂದಗಳು ಮತ್ತು ತಂಡದ ಕೆಲಸದಲ್ಲಿ ಉತ್ತಮ ಫಲ. ವ್ಯವಹಾರಿಗಳಿಗೆ ಪಾಲುದಾರಿಕೆ ಲಾಭ ಮತ್ತು ಹೊಸ ವ್ಯವಹಾರ ಅವಕಾಶಗಳು. ಸಾಮಾಜಿಕ ಜೀವನದಲ್ಲಿ ಹೆಸರು, ಗೌರವ, ಮೆಚ್ಚುಗೆ ಹೆಚ್ಚಳ. ಪ್ರಯಾಣ, ವಿಶೇಷವಾಗಿ ವಿದೇಶ ಸಂಪರ್ಕಗಳು ಅಥವಾ ವಿದೇಶ ಸಂಬಂಧಿತ ಕೆಲಸಗಳಲ್ಲಿ ಲಾಭ. ಮನಸ್ಸಿಗೆ ನೆಮ್ಮದಿ, ಆತಂಕ ಕಡಿಮೆ, ಆರೋಗ್ಯದಲ್ಲಿ ಸುಧಾರಣೆ. ಅಕ್ಟೋಬರ್ 31ರ ನಂತರ ಹಳೆಯ ಸಮಸ್ಯೆಗಳು ನಿಧಾನವಾಗಿ ಪರಿಹಾರವಾಗುವ ಯೋಗ. ಜ್ಞಾನ, ಆಧ್ಯಾತ್ಮಿಕತೆ, ಮಂತ್ರ ಧ್ಯಾನಕ್ಕೆ ಒಲವು ಹೆಚ್ಚುವುದು. ರಹಸ್ಯ ಸಂಶೋಧನೆ, ವೈದ್ಯಕೀಯ ತನಿಖೆ, ಇನ್ಶೂರೆನ್ಸ್, ಅಕೌಂಟ್ಸ್ ಕ್ಷೇತ್ರದವರಿಗೆ ವಿಶೇಷ ಬಲ. ಆಕಸ್ಮಿಕವಾಗಿ ಲಾಭ, ಹಳೆಯ ಹಣ ವಾಪಸ್ ಬರುವುದು. ಇನ್ಶೂರೆನ್ಸ್ ವ್ಯವಹಾರಗಳಿಂದ ಪ್ರಯೋಜನ. ಶನಿ ಮೂರನೇ ಮನೆಯಲ್ಲಿ ಸಂಚರಿಸುವುದು ಮಕರ ರಾಶಿಗೆ ಅತ್ಯಂತ ಬಲ. ಧೈರ್ಯ, ಸಾಹಸ, ಹೊಸ ಯೋಜನೆ ಆರಂಭ, ಕಠಿಣ ಕೆಲಸಗಳಲ್ಲಿ ಯಶಸ್ಸು, ಸಹೋದರರಿಂದ ಸಹಕಾರ ಮತ್ತು ಜೀವನದಲ್ಲಿ ದೊಡ್ಡ ಬದಲಾವಣೆಗಳಿಗೆ ದೃಢತೆ ನೀಡುತ್ತದೆ. ನಿಮ್ಮ ಶ್ರಮಕ್ಕೆ ಫಲ ಖಚಿತ. ರಾಹು ಎರಡನೇ ಮನೆಯಲ್ಲಿ ಇರುವುದರಿಂದ ಹಣದ ಒಳಹರಿವು ಹೆಚ್ಚಾದರೂ ಅನಿರೀಕ್ಷಿತ ಖರ್ಚು, ಮಾತಿನ ಗಲಾಟೆ, ಕುಟುಂಬದಲ್ಲಿ ಅತಿರೇಕದ ಭಿನ್ನಾಭಿಪ್ರಾಯ ಭೇದಗಳು ಸಂಭವಿಸಬಹುದು. ಹಣ ಸಂಬಂಧದಲ್ಲಿ ಜಾಗ್ರತೆ ಅವಶ್ಯ. ಕೇತು ಎಂಟನೇ ಮನೆಯಲ್ಲಿ ಇರುವುದರಿಂದ ಮನಸ್ಸಿನಲ್ಲಿ ಚಂಚಲತೆ, ಆತಂಕ, ಆರೋಗ್ಯ ಸಮಸ್ಯೆಗಳು, ಆಧ್ಯಾತ್ಮಿಕ ಆಸಕ್ತಿ. ಉದ್ಯೋಗದಲ್ಲಿ 2026 ಆರಂಭದಿಂದಲೇ ಕೆಲಸದ ಒತ್ತಡ ಇದ್ದರೂ ಮಧ್ಯ ವರ್ಷದಿಂದ ಉತ್ತಮ ಅವಕಾಶಗಳು, ಮೇಲವರ್ಗದವರ ಮೆಚ್ಚುಗೆ ಮತ್ತು ವರ್ಷದ ಕೊನೆಯಲ್ಲಿ ಉತ್ತಮ ಸ್ಥಿರತೆ ಸಿಗಬಹುದು. ವ್ಯವಹಾರಿಗಳಿಗೆ ರಾಹುವಿನ ಕಾರಣದಿಂದ ಲಾಭ ನಷ್ಟ ಮಿಶ್ರ ಫಲವಾದರೂ ಶನಿಯ ಬಲದಿಂದ ನಿಮ್ಮ ಧೈರ್ಯ ಯಶಸ್ಸು ತರಬಹುದು. ಹಣಕಾಸಿನಲ್ಲಿ ರಾಹುವಿನ ಪರಿಣಾಮದಿಂದ ಅಸ್ಥಿರತೆ ಇದ್ದರೂ ಆದಾಯ ಮೂಲಗಳು ಹೆಚ್ಚಾಗುವ ಸೂಚನೆ. ಖರ್ಚುಗಳನ್ನು ನಿಯಂತ್ರಿಸಿದರೆ ವರ್ಷಾಂತ್ಯದಲ್ಲಿ ಉತ್ತಮ ಸ್ಥಿತಿ. ಕುಟುಂಬ ಜೀವನದಲ್ಲಿ ಮಾತಿನ ಚಿಕ್ಕ ಗಲಾಟೆಗಳು ಸಂಭವಿಸಿದರೂ ಶನಿಯ ಸಮತೋಲನ ಶಕ್ತಿ ವರ್ಷದ ಮಧ್ಯದಿಂದ ನೆಮ್ಮದಿ ತರಲಿದೆ.
ಪ್ರೀತಿ ಪ್ರೇಮದಲ್ಲಿ ಶನಿಯ ಕಾರಣದಿಂದ ನಿಧಾನ ಪ್ರಗತಿ, ಆದರೆ ಗಂಭೀರ ಹಾಗೂ ನಿಷ್ಠೆಯ ಸಂಬಂಧ ನಿರ್ಮಾಣ. ವಿವಾಹಕ್ಕೆ ಅಂತಿಮ ತ್ರೈಮಾಸ ಉತ್ತಮವಾಗಿದೆ. ಯೋಗಗಳ ದೃಷ್ಟಿಯಲ್ಲಿ ಶನಿ ಮೂರನೇ ಮನೆಯಿಂದ ಧೈರ್ಯ ವಿಜಯ ಯೋಗ, ಗುರು ಆರನೇ ಮನೆಯಿಂದ ಶತ್ರು ಜಯ ಸ್ಪರ್ಧಾ ಸಾಧನೆ ಯೋಗ, ರಾಹು ಎರಡನೇ ಮನೆಯಿಂದ ಆದಾಯ ಹೆಚ್ಚುವ ಯೋಗ, ಕೇತು ಎಂಟನೇ ಮನೆಯಿಂದ ಆಧ್ಯಾತ್ಮಿಕ ಬೆಳವಣಿಗೆ ಯೋಗ. ಒಟ್ಟಾರೆ 2026 ಮಕರ ರಾಶಿಗೆ ಶ್ರಮ, ಧೈರ್ಯ, ಸಾಧನೆ, ವರ್ಷಾಂತ್ಯದಲ್ಲಿ ಸ್ಥಿರತೆ ಮತ್ತು ಜಯದ ವರ್ಷ. ಪರಿಹಾರ ಮಾರ್ಗ ನೋಡುವ ಮೊದಲು ಇನ್ನೂ ಉತ್ತಮ ಮಾಹಿತಿಗಾಗಿ AstroMedical YouTube channel subscribe ಮಾಡಿ. ಸೂಚನೆ: ನಿಮ್ಮ ರಾಶಿಯ ಒಳ್ಳೆಯದು ಅಥವಾ ಕೆಟ್ಟದು ನಿಮ್ಮ ದಶೆ ಮತ್ತು ಅಂತರ ದಶೆಗೆ ಅನ್ವಯಿಸುತ್ತದೆ. ಅದನ್ನು ತಿಳಿಯಲು ಸಂಪರ್ಕಿಸಿ ಆಚಾರ್ಯ ಸತ್ಯನಾರಾಯಣ. ಪರಿಹಾರ ಮಾರ್ಗ: ನಿತ್ಯ ಜೀವನದಲ್ಲಿ ಇವುಗಳನ್ನು ಅನುಸರಿಸಿ. ಗುರುವಾರ ಹಳದಿ ಹೂವು, ಹಣ್ಣು ಅಥವಾ ಹಳದಿ ಬಟ್ಟೆಯ ದಾನ ಮಾಡಿದರೆ ಶುಭ. ಶನಿವಾರ ಎಳ್ಳಿನ ಎಣ್ಣೆ ದೀಪ ಹಚ್ಚಿ ಮತ್ತು ಎಳ್ಳು, ಕಪ್ಪು ಬಟ್ಟೆ ದಾನ ಮಾಡುವುದು ಉತ್ತಮ. ನಾಯಿ ಅಥವಾ ಪಕ್ಷಿಗಳಿಗೆ ಆಹಾರ ನೀಡುವುದು. ಸುಳ್ಳು ವಿವಾದಗಳಿಂದ ದೂರವಿರುವುದು ಮುಖ್ಯ. ಮಂಗಳವಾರ ಕೆಂಪು ಕಿತ್ತಳೆ ಬಟ್ಟೆ ದಾನ. ಓಂ ಕೇತವೇ ನಮಃ ಜಪ. ಪ್ರತಿದಿನ ಸೂರ್ಯನಿಗೆ ನೀರು ಅರ್ಪಿಸುವುದು. ವಾರಕ್ಕೆ ಒಮ್ಮೆ ದೇವಾಲಯ ಭೇಟಿ. ನವಗ್ರಹ ಪೂಜೆ ಮತ್ತು ಶನಿ ಶಾಂತಿ ಅವಶ್ಯಕತೆ ಇದೆ. ಧನ್ಯವಾದಗಳು.